ಹಿಂದೆ ಬೆಂಗಳೂರಿನ ಏನು ತಾತಯ್ಯನವರ ಒಂದು ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿತ್ತು ಆ ಜಯಂತಿ ಒಂದು ರಸಬಸವಾಗಿ ಮಾಧ್ಯಮಗಳಲ್ಲಿ ಏನು ಬೇರೆ ರೀತಿ ಗಲಾಟೆಗಳಾಯಿತು ಅದು ಇದು ಅಂಥೇಳಿ ಬಲ್ಜೆ ಜನಾಂಗದಲ್ಲಿ ಹುಡುಕಿದೆ ಅಂಥೇಳಿ ಇವತ್ತು ಬರ್ತಾ ಇದೆ ಅಲ್ಲಿ ಆಗಿರೋ ಘಟನೆನೇ ಬೇರೆ ಮಾಧ್ಯಮಗಳಲ್ಲಿ ಬರ್ತಾ ಇರೋವಂಥ ಒಂದು ಘಟನೆಗಳೇ ಬೇರೆ ಯಾಕೆಂದರೆ ತೆರೆ ಹಿಂದೆ ಇವತ್ತು ಸಹ ಚೆನ್ನಾಗಿದ್ದಾರೆ ಬಟ್ ಜನಾಂಗದ ವಿಚಾರ ಬಂದಾಗ ನಮ್ಮ ನಾಯಕರುಗಳಲ್ಲಿ ಮುಂದೆ ಯಾವ ರೀತಿ ನಾವು ಜನಾಂಗವನ್ನು ತೆಗೆದುಕೊಂಡು ಹೋಗಬೇಕು ಅಂಥೇಳಿ ಒಂದು ನಿಟ್ಟಿನಲ್ಲಿ ಒಂದು ಚರ್ಚೆಗಳು ಬರುವಂಥ ಸಂದರ್ಭದಲ್ಲಿ ಹಲವಾರು ಘಟನೆಗಳು ಆಗ್ತವೆ ಬಟ್ ಇವತ್ತು ತಾತಯ್ಯನವರು ಕೇವಲ ನಮ್ಮ ಜನಾಂಗಕ್ಕೆ ಮಾತ್ರ ಸೀಮಿತ ಅಲ್ಲ ಸಾಧು ಸಂತರು ಇಡೀ ಮನುಕುಲಕ್ಕೆ ಒಂದು ಆದರ್ಶ ಪ್ರಿಯರಾಗಿರ್ತಾರೆ ಅತಿ ಮುಖ್ಯವಾಗಿ ಏನಂದರೆ ಯಾವುದೋ ಒಂದು ಜನಾಂಗದಲ್ಲಿ ಒಬ್ಬ ಮನುಷ್ಯ ಹುಟ್ಟಲೇಬೇಕು ಹಾಗಾಗಿ ತಾತಯ್ಯನವರು ಈ ಒಂದು ನಮ್ಮ ಜನಾಂಗದಲ್ಲಿ ಹುಟ್ಟಿ ಸಾಧು ಸಂತರಾಗಿರೋದು ನಮ್ಮ ವಿಚ ವಿಚಾರ ಹಾಗಾಗಿ ಆ ಜನಾಂಗದಲ್ಲಿ ಹುಟ್ಟಿರೋದಕ್ಕೋಸ್ಕರ ಅವರ ಒಂದು ಜಯಂತಿಗಳನ್ನು ಸರ್ಕಾರಗಳೇ ಇವತ್ತು ಆದೇಶ ಮಾಡಿ ನಾವು ಸಾಧು ಸಂತರ ಆದರ್ಶ ತತ್ವಗಳನ್ನು ಇಡೀ ರಾಜ್ಯಕ್ಕೆ ದೇಶಕ್ಕೆ ನಾವು ಅವರನ್ನು ಪರಿಚಯ ಮಾಡಬೇಕು ಅಂತೇಳಿ ಇವತ್ತು ಜಯಂತಿಗಳು ಇದ್ದಾರೆ ಅದೇ ರೀತಿ ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ತಾತಯ್ಯನವರ ಜಯಂತಿ ಆಯಿತು ಆ ಒಂದು ಜಯಂತಿಯಲ್ಲಿ ನಮ್ಮ ಶಾಸಕರು ಮಾತಾಡೋ ಒಂದು ಸಂದರ್ಭದಲ್ಲಿ ರಮೇಶ್ ಅನ್ನೋ ಒಬ್ಬ ಅವರು ಪಿ ಸಿ ಮೋಹನ್ ಅವರು ಸುರೇಶ್ ಅನ್ನೋರು ಡಿ ಕೆ ಸುರೇಶ್ ಅಂತ ಪಿ ಸಿ ಪಿ ಸಿ ಮೋಹನ್ರವರ ಶಿಷ್ಯರಾಗಿದ್ದರಿ ಅವರೇ ಬಿ ಬಿ ಎಂ ಪಿಯಲ್ಲಿ ಟಿಕೆಟ್ ಕೊಡಿಸಿ ಸೋತಿದ್ದರು ಅಲ್ಪಮತಗಳಿಂದ ಮೊನ್ನೆ ಈ ಹಿಂದೆ ನಡೆದಂತಹ ಮೊನ್ನೆ ಒಂದು ಆರೇಳು ವರ್ಷದಿಂದ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಅವರು ಟಿಕೆಟ್ ಸಿಗಲಿಲ್ಲ ಹಾಗಾಗಿ ಪಿ ಸಿ ಮಾಹನ್ ಕೊಡಿಸ್ಲಿಲ್ಲ ಅಂಥೇಳಿ ಅವರ ಮೇಲೆ ವೈಯಕ್ತಿಕವಾಗಿ ದ್ವೇಷ ಅವ್ರಿಗಿತ್ತು ಸುರೇಶ್ ರವರಿಗೆ ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಏನಾದರೂ ಒಂದು ಗಲಭೆ ಸೃಷ್ಟಿ ಮಾಡಬೇಕು ಪಿ ಸಿ ಮೋಹನರವ್ರಿಗೂ ಮೊನ್ನೆ ಶಾಸಕರಿಗೆ ತಗಲಿಕ್ಕೆ ಬೇಕು ಅಂತೇಳಿ ಪಿ ಸಿ ಮೋಹನ್ ಮೋಹನ ಮೇಲೆ ಇವರು ನಿತ್ಕಟ್ಟಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಅವತ್ತು ಈ ಸುರೇಶ್ ಅನ್ನೋರು ಬೇಕು ಅಂತ ಗಲಭೆಯನ್ನು ತೆಗೆದರು ಆಕ್ಚುಲಿ ಈಗ ಪಿ ಸಿ ಮೋಹನವ್ರ ಜೊತೆ ಅವರಿಲ್ಲ ವಾಸ್ತವಾಂಶ ಮೇಲೆ ಯಾಕಂದರೆ ಇವರಿಬ್ಬರಿಗೂ ತಗಲಿಕ್ಕೆ ಬೇಕು ಜನಾಂಗವನ್ನು ಹೊಡಿಬೇಕು ಪಿ ಸಿ ಮೋಹನವ್ರು ನನಗೆ ಅನ್ಯಾಯ ಮಾಡಿದ್ದಾರೆ ಅಂಥೇಳಿ ಈ ಸುರೇಶ್ ಅನ್ನೋರು ಬೇಕು ಅಂತ ಪ್ರಚೋದನೆ ಮಾಡಿದರು ಬೇರೆ ಬೇರೆ ರೀತಿಯಲ್ಲಿ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ ಬಟ್ ಮಾಧ್ಯಮಗಳಲ್ಲಿ ಅದು ಬರಲಿಲ್ಲ ಸುರೇಶ್ ಅವರು ಏನು ಮಾತಾಡಿದ್ದಾರೆ ಮಾಧ್ಯಮಗಳಲ್ಲಿ ಬರಲಿಲ್ಲ ಅದು ಮನೆ ಶಾಸಕರು ಮಾತಾಡೋವಂಥ ಸಂದರ್ಭದಲ್ಲಿ ಬಿ ಸಿ ಅವರ ಕೊಡುಗೆಗಳು ಏನಿದೆ ಅಂತೇಳಿ ಅವರನ್ನ ಆಡಿ ಹೊಗಳಿದ್ದಾರೆ ಅದು ನಮ್ಮ ಜನಾಂಗಕ್ಕೆ ಟು ಏನು ತಂದಿದ್ದಾರೆ ಶೈಕ್ಷಣಿಕವಾಗಿ ಜಯಂತಿಯನ್ನು ಮಾಡಿಸಿದ್ದಾರೆ ಮುಂದೆ ನಾನು ಈಗ ಸಿದ್ದರಾಮಯ್ಯನವರ ಒತ್ತಡ ಹಾಕಿ ನಮ್ಮ ಜನಾಂಗಕ್ಕೆ ಏನಾದರೂ ಮಾಡಬೇಕು ಅಂತೇಳಿ ಮಾಡ್ತೀನಿ ಅಂತೇಳಿ ಒಂದು ಭರವಸೆ ಕೊಟ್ಟರು ಅವರು ಯಾವುದೇ ಒಂದು ಜನಾಂಗದ ಕಾರ್ಯಕ್ರಮಗಳು ಮಾಡುವಾಗ ಯಾರು ಶಕ್ತಿ ಕೇಂದ್ರ ಇರ್ತಾರೆ ಸರ್ಕಾರದ ಮಟ್ಟದಲ್ಲಿ ಅವ್ರನ್ನ ಹೊಗಳೋದು ಅದೆಲ್ಲ ಸಹಜ ಅದು ಅದನ್ನು ಅರ್ಸ್ಕೊಳ್ಳಬೇಕು ಯಾಕಂದರೆ ನಮ್ಮ ಅಕ್ಕೊತ್ತಾಯಿಗಳು ನಿಮಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಉದ್ಯೋಗ ಮೀಸಲಾತಿ ಬೇಕು ಸಿದ್ದರಾಮಯ್ಯ ತಪ್ಪೇನಿಲ್ಲ ನಮ್ಮ ಜನಾಂಗ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಆಗಿ ಇವತ್ತು ಪಿ ಸಿ ಮೋಹನ್ ಅವ್ರು ಬಿಟ್ಕೊಡೋದಿಲ್ಲ ಪಕ್ಷ ಬೇರೆ ಇರ್ಬೋದು ಸಿದ್ಧಾಂತಗಳು ಬೇರೆ ಇರ್ಬೋದು ಜನಾಂಗ ಅಂತ ಬಂದಾಗ ನಾವೆಲ್ಲರೂ ಇವತ್ತು ಒಟ್ಟಾಗೇ ಇದ್ದೀವಿ ಸಿದ್ದರಾಮಯ್ಯನವ್ರು ಹೊಗಳಬೇಕು ಏನು ಮಾಡೋಕ್ಕಾಗಲ್ಲ ಸಂದರ್ಭ ನಮ್ಗೆ ಶಕ್ತಿ ಬೇಕು ಅವರಿಂದ ಯಾರೋ ಒಬ್ಬ ಕಿಡಿಗೇಡಿ ಏನೋ ಮಾತಾಡೋದ ಅಂತೇಳಿ ಅದಕ್ಕೆ ಅವತ್ತು ಶಾಸಕರೇನಾದರೂ ಮಾತಾಡಲಿಲ್ಲ ಅಂದಿದ್ದರೆ ಇವತ್ತು ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಮಠದಲ್ಲಿ ಅವ್ರಿಗೆ ಹಿನ್ನಡೆ ಆಗ್ತಾ ಇತ್ತು ಅವ್ರ ನಾಯಕರ ಬಗ್ಗೆ ಮಾತಾಡೋವಾಗ ಎಲ್ಲ ಒಂದು ಕಡೆ ಅವ್ರು ಸಮರ್ಥನೆ ಮಾಡಿಕೊಳ್ಳೇಬೇಕಾಗುತ್ತೆ ಇದು ಸಹಜ ಇದು ಅದು ಜವಾಬ್ದಾರಿ ಸಹ ನಿಮ್ಮ ಸರ್ಕಾರ ಅಂತ ಹೇಳೋದು ಸಮರ್ಥ ಮಾಡ್ಕೊಳ್ತೀನಿ ಸರ್ ಸರ್ ಮುಂದೆ ಅದಕ್ಕೂ ಹೇಳ್ತೀನಿ ಹಾಗಾಗಿ ಯಾವುದೋ ಒಂದು ಜಯಂತಿ ಆದಾಗ ಹಲವಾರು ಭಿನ್ನಾಭಿಪ್ರಾಯಗಳು ಇನ್ನೊಂದು ಮತ್ತೊಂದು ನಾಯಕರಲ್ಲಿ ವೇದಿಕೆ ಮೇಲೆ ಇರೋರಲ್ಲಿ ಏನೂ ಇರೋಲ್ಲ ಅವ್ರದ್ದು ಒಂದೇ ಉದ್ದೇಶ ಇರುತ್ತೆ ಎಲ್ಲ ನಾಯಕರುಗಳು ಇರ್ಬೋದು ಎಮ್ ಎಲ್ ಇರ್ಬೋದು ಎಮ್ ಎಲ್ ಸಿಗಳಿರ್ಬೋದು ಏನು ಹುರಿಯ ನಾಯಕರಂತ ವೇದಿಕೆ ಮೇಲೆ ಇರ್ತಾರೆ ಅವ್ರದ್ದೆಲ್ಲ ಒಂದೇ ಗುರಿ ಇರುತ್ತೆ ನಮ್ಮ ನಮ್ಮ ಸರ್ಕಾರಗಳು ಬಂದಾಗ ಯಾವುದೇ ಸರ್ಕಾರ ಬರಲಿ ಬಿ ಜೆ ಪಿ ಬರಲಿ ಜೆ ಡಿ ಎಸ್ ಬರಲಿ ಕಾಂಗ್ರೆಸ್ ಬರಲಿ ನಮ್ಮ ಜನಾಂಗಕ್ಕೆ ನಮ್ಮಿಂದ ಏನಾದರೂ ಕೊಡುಗೆ ಕೊಡಿಸ್ಬೇಕು ನಾವು ಕೊಡಿಸಿದ್ದೀವಿ ಅಂತೇಳಿ ಒಂದು ಕ್ರೆಡಿಟ್ ಅವ್ರು ತೊಗೋಬೇಕು ಅಂತ ಎಲ್ಲ ನಾಯಕರುಗಳಿಗೂ ಇರುತ್ತೆ ಅದೇ ರೀತಿ ಮಾನ್ಯ ಪ್ರದೀಪ್ ಈಶ್ವರವರು ಸಹ ಈಗ ನಮ್ಮ ಜನಾಂಗಕ್ಕೆ ನಾನು ಒಬ್ಬ ಹುಡುಗ ಏನಾದರೂ ಒಂದು ಸೇವೆ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ ಇವತ್ತು ಪಿ ಎ ಮಾಡಬೇಕು ಅಂತೇಳಿ ಸರ್ಕಾರದ ಮಟ್ಟದಲ್ಲಿ ಬೇರೆ ಬೇರೆ ಜನಾಂಗಗಳು ಎಷ್ಟು ಒತ್ತಡ ಇರುತ್ತೋ ಅದನ್ನೆಲ್ಲ ನಿವಾರಣೆ ಮಾಡಿ ಸಿದ್ದರಾಮಯ್ಯನವರ ಮನವೊಲಿಸಿ ಇವತ್ತು ಪಿ ಎ ಮಾಡಬೇಕು ಅಂಥೇಳಿ ಆ ಜವಾಬ್ದಾರಿಯನ್ನು ತೊಗೊಂಡಿದ್ದಾರೆ ನೋಡಲಿ ಯಾರೋ ಕಿಡಿಗೇಡಿಗಳು ಮಧ್ಯದಲ್ಲಿ ಇದ್ದುಬಿಟ್ಟು ಏನೇನು ಕೊಟ್ಟಿದ್ರು ನೀವೇನು ಇಲ್ಲ ಅಂತೇಳಿ ಆಕ್ಚುಲಿ ಅವತ್ತು ಪಿ ಸಿ ಮೋಹನ್ ಅವ್ರಿಗೂ ಅವ್ರು ರಿಗ್ಗಾಮುಗ್ಗ ಅವರು ಜಾಡಿಸಿದ್ದಾರೆ ಅಲ್ಲಿ ಬರೀ ಶಾಸಕರ ಮೇಲೆ ಅಂತಲ್ಲ ಆಗ ಬಂದಾಗ ಯಾರೇ ಆಗಲಿ ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿ ನಿಂತು ಏನಾದರೂ ನಮ್ಮ ಜನಾಂಗೇ ಕೊಡಿಸ್ಬೇಕು ಅಂತ ಬಂದಾಗ ಅದಕ್ಕೆ ಅಡ್ಡಿಪಡ್ಸೋಕ್ಕೆ ಹೋದಾಗ ಕಾಮನ್ನಾಗಿ ಅವ್ರ ಬಾಯಲ್ಲಿ ಏನೋ ಒಂದು ಮಾತು ಬಂದೇ ಬರುತ್ತೆ ಹಾಗಾಗಿ ಅವತ್ತು ಪ್ರದೀಪ್ ಈಶ್ವರವರು ಆಡಿದ ಮಾತು ಸಮಂಜಸವಾಗಿದೆ ಅಂತೇಳಿ ಇವತ್ತು ನೇರವಾಗಿ ಹೇಳ್ತೀನಿ ನಾನು ಘಟ್ಟಘೋಷವಾಗಿ ಅವ್ರು ಸಮರ್ಥನೆ ಮಾಡ್ಕೊಳ್ಳೇಬೇಕು ಯಾರೋ ಒಬ್ಬ ಕಿಡಿಗೇಡಿ ಏನೋ ಮಾತಾಡಿದೆ ಅಂತೇಳಿ ಇವತ್ತು ಅವರಲ್ಲಿಂದ ವೇದಿಕೆ ತಿಳಿದು ಬಂದಿದ್ದರೆ ಇವತ್ತು ಸರ್ಕಾರದ ಮಟ್ಟದಲ್ಲಿ ಅವರ ತಲೆ ತೆಗಿಸಬೇಕಾಗಿತ್ತು ಅವತ್ತು ಅವರು ಆಡಿದ ಮಾತು ಇಡೀ ಜನಾಂಗಕ್ಕೋಸ್ಕರ ಅವ್ರನ್ನ ಅಲ್ಲಿ ಒಬ್ಬನ ಮೇಲೆ ಆರೋಪ ಮಾಡಿದ್ರು ನನಗೆ ಪರವಾಗಿಲ್ಲ ಇಡೀ ಜನಾಂಗಕ್ಕೆ ಒಳ್ಳೆಯದಾಗಬೇಕು ಅಂತೇಳಿ ಇವತ್ತು ಆಡಿದ ಮಾತುಗಳವು ಜನಾಂಗ ಇವತ್ತೇನಾದರೂ ಪಡಿಬೇಕು ಅಂದರೆ ಸರ್ಕಾರದ ಮಟ್ಟದಲ್ಲಿ ಒತ್ತಾಯ ಮಾಡಬೇಕು ಇವತ್ತು ನಮ್ಮ ಜನಾಂಗವನ್ನು ವಿಧಾನಸಭೆಯಲ್ಲಿ ಪ್ರತಿನಿಧಿಸುವಂಥ ಏಕೈಕ ವ್ಯಕ್ತಿ ಪ್ರದೀಪ್ ಈಶ್ವರವರು ಅವರಲ್ಲಿ ಆಡಬೇಕು ಬೇಕಾದ್ರಿಂದ ಬಂದರೆ ಹಣ ಏನೋ ಆಯಿತು ಬೇಕಾದರೆ ಬಿಡಿ ಅಂಥೇಳಿ ಅವರು ಸಮಂಜಸ ಆಮೇಲೆ ಕೊಟ್ಕೊತಾರೆ ಇದು ಒಬ್ಬ ಶಾಸಕರಿಗೆ ಒಬ್ಬ ಜನಾಂಗದ ಪ್ರತಿನಿಧಿಯಾಗಿ ಇವತ್ತು ಚಿಕ್ಕಬಳ್ಳಾಪುರ ಅಂತ ಬಂದಾಗ ಎಲ್ಲ ಜನಾಂಗಗಳು ಅವ್ರನ್ನ ಒಟ್ಟಿಗೆ ತಗೊಂಡು ಹೋಗ್ತಾ ಇದ್ದಾರೆ ಇವತ್ತು ಒಂದು ಭರವಸೆ ಇರ್ತಾರೆ ಇವತ್ತು ಜನಾಂಗದೊಬ್ಬ ಶಾಸಕನಾಗಿ ಹಲವಾರು ನಿರೀಕ್ಷೆಗಳಿರ್ತವೆ ಬರೀ ಚಿಕ್ಕಬಳ್ಳಾಪುರಕ್ಕೆ ಹತ್ತಲ್ಲ ಇಡೀ ರಾಜ್ಯದ ಜನತೆಗೆ ಅವ್ರಿಗೆ ಎಷ್ಟು ಕರೆಗಳು ಬರ್ತಾವೆ ಗೊತ್ತಾ ಅಸೆಂಬ್ಲಿ ಸ್ಟಾರ್ಟ್ ಆಯಿತು ಅಂದರೆ ಯಾವುದಾದ್ರೂ ಒಂದು ಕ್ಯಾಬಿನೆಟ್ ಆಯಿತು ಅಂದರೆ ನೂರಾರು ಕರೆಗಳಿಗೆ ಅವ್ರು ಬರ್ತಾವೆ ಹಣ ನಮ್ಮ ಜನಾಂಗ ಕೆಲವರು ಮಾಡಿಸಿ ಅಂತೇಳಿ ಇವತ್ತು ಹಲವಾರು ಕಾನೂನು ತೊಡುಕುಗಳು ಟು ಎ ರಿಸರ್ವೇಷನಲ್ಲಿ ಇದ್ದಾವೆ ಅವೆಲ್ಲ ನಿವಾರಣೆ ಮಾಡಿ ಇವತ್ತು ಕಾನೂನಿನ ತೊಡಕುಗಳಿಂದ ಆಚೆ ತಂದು ಈ ಜನಾಂಗಕ್ಕೆ ಟು ಎ ಮಾಡಬೇಕು ಅಂತೇಳಿ ಅವ್ರಿಗಿದೆ ನಿಮಗೆಲ್ಲ ಗೊತ್ತು ಪ್ರದೀಪ್ ಈಶ್ವರವರು ಏನಾದರೂ ಮಾಡಬೇಕು ನಾನು ಹೆಸರು ಮಾಡಬೇಕು ಅಂತ ತಮಗೆಲ್ಲರಿಗೂ ಗೊತ್ತಿರೋ ವಿಚಾರನೇ ನಾನು ಏನಾದರೂ ಈ ಜನಾಂಗಕ್ಕೆ ಒಂದು ಕೊಡುಗೆ ಕೊಡಬೇಕು ಆ ಪ್ರಣೀಟ್ ನನಗೂ ಬೇಕು ಅಂತೇಳಿ ಅವ್ರಿಗೆ ಆಸೆ ಇರಲ್ವಾ ಹಾಗಾಗಿ ಎಲ್ಲಾದ್ರಲ್ಲೂ ಇರುತ್ತೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಸೇವೆ ಏನಿದೆ ಇಡೀ ರಾಜ್ಯದಲ್ಲಿ ನನ್ನ ಜನಾಂಗಕ್ಕೂ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂಥೇಳಿ ಇವತ್ತು ಜನಾಂಗವನ್ನು ಪ್ರತಿನಿಧಿಸಿದ್ರೆ ಮಾತ್ರ ಇವತ್ತು ನಾಯಕರಾಗ್ತಾರೆ ಅಂಥೇಳಿ ರಾಜಕೀಯ ಒಂದು ನಾವು ನೋಡ್ತಾ ಇರೋ ಒಂದು ಚಿತ್ರದಲ್ಲಿ ಕಾಣ್ತಾ ಇದೆ ಮೊದಲು ಕೇಳೋದೆ ನಿಮ್ಮ ಜನಾಂಗದಲ್ಲಿ ಅಂತ ಕೇಳ್ತಾರೆ ಇದು ಬರೀ ಕರ್ನಾಟಕ ಅಲ್ಲ ಆಂಧ್ರದಲ್ಲಿ ತೆಲಂಗಾಣದಲ್ಲಿ ಏನೇ ಕಾರ್ಯಕ್ರಮ ಇವತ್ತು ಕರೀತಾರೆ ಯಾಕಂದರೆ ಜನಾಂಗದ ಪರವಾಗಿ ಗಟ್ಟಿಯಾಗಿ ಮಾತಾಡ್ತಾರೆ ನೇರವಾಗಿ ಮಾತಾಡ್ತಾರೆ ದಿಟ್ಟವಾಗಿ ಮಾತಾಡ್ತಾರೆ ಜನಾಂಗದ ಸಮಸ್ಯೆಗಳ ಪರವಾಗಿ ನೇರವಾಗಿ ಮಾಧ್ಯಮಗಳ ಮುಂದೆ ಇರ್ಬೋದು ಸಭೆಗಳಿರ್ಬೋದು ಧ್ವನಿಯಾಗಿಸ್ತಾರೆ ಇಲ್ಲಿ ಇನ್ನೂ ಮೂರು ವರ್ಷ ಇದೆ ಕಾಯಿಲಿ ಅವ್ರ ಸೇವೆ ಏನೂ ಗೊತ್ತಾಗಲ್ವಾ ಒಬ್ಬ ಜನಪ್ರತಿನಿಧಿಯಾಗಿ ನಾವು ಐದು ವರ್ಷ ನೋಡಿದ್ರೆ ಮಾತ್ರ ಅವ್ರ ಶಕ್ತಿ ಅವ್ರ ಕೊಡುಗೆ ಏನು ಅಂತೇಳಿ ಇವತ್ತು ಗೊತ್ತಾಗುತ್ತೆ ಒಂದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಸೇವೆ ಮಾಡ್ತಾ ಇದ್ದಾರೆ ಇನ್ನೂ ಮೂರು ವರ್ಷ ಇದೆ ಅದು ಬಿಟ್ಟು ಅವರು ಸಾಮಾಜಿಕ ಕಾರ್ಯಗಳು ಹಲವಾರು ಮಾಡ್ತಾ ಇದ್ದಾರೆ ಇವತ್ತು ಆಗಲಿ ಪ್ರದೀಪ್ವರಾಗಲಿ ಸೀತಾರಾಮಣ್ಣ ಅವ್ರಿಗಾಗ್ಲಿ ಏನು ಮಾಧ್ಯಮಗಳಲ್ಲಿ ಬಿಂಬುದ ಬಿಂಬ ಆಗ್ತಾ ಇದೆ ನಿಜವಾಗ್ಲೂ ಇದಕ್ಕೆಲ್ಲ ದೂರವಾಗಿದೆ ನಮ್ಮ ಜನಾಂಗದ ರಾಜ್ಯ ಮಟ್ಟದ ನಾಯಕರಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ನಾಳೆ ಬೆಳಗ್ಗೆ ಟು ಎ ಇರ್ಬೋದು ರಾಜಕೀಯವಾಗಿ ಉದ್ಯೋಗಕ್ಕಾಗಿ ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗಬೇಕು ಅಂಥೇಳಿ ಮನೆ ಪ್ರದೀಪ್ವರಲ್ಲಿ ಆ ಆಸಕ್ತಿ ಆ ಜವಾಬ್ದಾರಿ ಅವರಲ್ಲಿದೆ ಅವ್ರು ಬಿ ಜೆ ಪಿ ಅಂತೇಳಿ ಅವ್ರನ್ನ ಬಿಡೋ ಬಿಟ್ಕೊಡೋ ಪ್ರಸಕ್ತಿನೇ ಇಲ್ಲ ಅವ್ರ ಹತ್ರ ವಿಚಾರ ಬಂದಾಗ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಪಕ್ಷಾತೀತವಾಗಿ ನಮ್ಮ ಜನಾಂಗದ ಮಕ್ಕಳಿಗೆ ಅವ್ರ ಪರಿಶ್ರಮದಲ್ಲಿ ಉಚಿತವಾಗಿ ಯಾರು ತೀರಾ ಬಡಲಿ ಯಾರಿಗೆ ನೀಟ್ ಇರ್ಬೋದು ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ ಯಾರೋ